ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ ಆ್ಯಕ್ಚುಲಿ ಐ ತಿಂಕ್ ಐ ಸ್ಟಾರ್ಟ್ ವಿತ್ ಎಕ್ಸ್ಪೀರಿಯನ್ಸ್ ಫಸ್ಟ್ ಟೈಮ್ ಐ ಈ ಇಡೀ ಟೀಮ್ ಅಲ್ಲಿ ನಾನು ಮೀಟ್ ಮಾಡಿ ಝೇವಿಯರ್ ಐ ತಿಂಕ್ ಅಲ್ವಾ ಅವರು ಕೇಮ್ ಟು ಮೀಸ್ ಲೈಕ್ ಈ ತರ ಒಂದು ಸಾಂಗ್ ಇದೆ ಮಾಡ್ತಾ ಇದ್ದೀವಿ ತುಂಬಾ ಬಿಸಿ ಇದ್ದೀನಿ ಟ್ರಾವೆಲಿಂಗ್ ಅಲ್ಲಿ ಇದ್ದೀನಿ ಐ ವಿಲ್ ನಾಟ್ ಬಿ ಏಳ್ ಟು ಮೀಟ್ ಯು ಏನೇನೋ ಒಂದು ಲೈಕ್ ವಿಲ್ ಹಾವಿಂಗ್ ಕಮ್ಯುನಿಕೇಟಿಂಗ್ ಕಾನ್ಸ್ಟೆಂಟ್ಲಿ ಬಟ್ ಏನೋ ಒಂದು ಕಾರಣಕ್ಕೆ ಈ ಒಂದು ಮೀಟಿಂಗ್ ಆಗ್ತಾನೆ ಇರಲಿಲ್ಲ ಬಹುಶಃ ಅಲ್ವಾ ಆ್ಯಂಡ್ ದೆನ್ ಬಟ್ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಲೈಕ್ ಸಾಂಗ್ ಕಲ್ಸ್ಕೊಡಿ ನನಗೆ ಸಾಂಗ್ ಕಲ್ಸಿದ್ರು ಫೋನಲ್ಲಿ ಕೇಳೋಕ್ಕೂ ಲೈವ್ ಅಲ್ಲಿ ಕೇಳಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ ಒಂದು ಸಾಂಗಲ್ಲಿ ಆ್ಯಂಡ್ ಅಂಡ್ ದಟ್ ಟೈಮ್ ದ ಸಾಂಗ್ ಐ ಥಿಂಕ್ ಜಸ್ಟ್ ಬಿಂಗ್ ಡೆವಲಪ್ ಸರ್ ಇಫ್ ಐ ಎಮ್ ನಾಟ್ ರಾಂಗ್ ಜಸ್ ದ ಫಸ್ಟ್ ಕಾಪಿ ಆಫ್ ಯೋರ್ ಕಾಪಿ ಆಫ್ ದ ಸಾಂಗ್ ಆ್ಯಂಡ್ ಕೇಳಿದ ತಕ್ಷಣ ಐ ವಾಸ್ ಲೈಕ್ ಏನೋ ಒಂದು ಡಿಫ್ರೆಂಟ್ ತರ ಇದೆ ಸಾಂಗ್ ಏನೋ ಒಂದಿದೆ ಇದೆ ಏನೋ ಮಾಡೋಣ ಮಾತಾಡೋಣ ಡಿಸ್ಕಸ್ ಮಾಡೋಣ ಅಂತ ಅಂಡ್ ದೆನ್ ಇಮಿಡಿಯೇಟ್ ಆಗಿ ಕನೆಕ್ಷನ್ ಕಟ್ ಆಯ್ತು ಐ ಥಿಂಕ್ ಅದಾದ್ಮೇಲೆ ನಾವು ಒಂದ್ ತಿಂಗಳು ಬಹುಶಃ ಮಾತಾಡಿಲ್ಲ ಏನು ಕಮ್ಯುನಿಕೇಶನ್ ಕನ್ವರ್ಸೇಷನ್ ಆಗಿಲ್ಲ ದೆನ್ ಐ ತಿಂಕ್ ಐ ಮೆಟ್ ಮೂರ್ತಿ ಅವ್ರ ಮೀಟ್ ಮಾಡಿದ್ದು ಸೆಕೆಂಡ್ ನಿಮ್ಮನ್ನ ಮೀಟ್ ಮಾಡಿದ್ರು ನಾನು ಆವಾಗ ಐ ಹರ್ಟ್ ದ ಸಾಂಗ್ ಸ್ಟುಡಿಯೋ ಇನ್ ದ ಸ್ಪೀಕರ್ ಐ ಸ್ಟಿಲ್ ರಿಮೆಂಬರ್ ಐ ಸೆಟ್ ನನಗೆ ಗೊತ್ತಿಲ್ಲ ಇವಾಗ ಯಾವ ಥರ ಶೂಟ್ ಮಾಡ್ತೀರಾ ಏನು ಎತ್ತ ಅಂತ ಬಟ್ ಈ ಸಾಂಗ್ ಯಾರು ಮಾಡಿದ್ರು ಇಟ್ ವಿಲ್ ಬಿ ಅ ಫ್ಯಾಂಟಾಸ್ಟಿಕ್ ಸಾಂಗ್ ಬೀಟ್ಸ್ ಆಗಲಿ ಲಿರಿಕ್ಸ್ ಆಗಲಿ ದ ಹೋಲ್ ದ ಮೂಡ್ ಆಫ್ ದ ಸಾಂಗ್ ವಾಸ್ ಆ್ಯಂಡ್ ಆ್ಯಸ್ ಆಸ್ ಖಂಡಿತ ಮಾಡೋಣ ದೆನ್ ದ ಕಾನ್ವರ್ಸೇಷನ್ ವಾಸ್ ಸೊ ನನಗೆ ಅವತ್ತು ಐ ಥಿಂಕ್ ರಾಜ್ ಪರಿಚಯನೇ ಇರಲಿಲ್ಲ ಐ ಥಿಂಕ್ ಐ ಸೊ ದ ನೆಕ್ಸ್ಟ್ ಪರ್ಸನ್ ದರ್ ಐ ಮೆಟ್ ಫಾರ್ ದ ಸಾಂಗ್ ವಾಸ್ ಮಾಸ್ಟರ್ ಮಾಸ್ಟರ್ ಆ್ಯಂಡ್ ಬಿಕಾಸ್ ಕೆಲವೊಂದು ರೀಸನ್ಸ್ ಇಂದ ನಾವು ಆಗಿ ಒಂದು ಸಾಂಗ್ಗೆ ಸಾಂಗ್ ಡನ್ ಸೋ ಮೆನಿ ಸಾಂಗ್ಸ್ ಟುರ್ ಆ್ಯಂಡ್ ಯೂಶಲ್ ಆಗಿ ತ್ರೀ ಫೋರ್ ಡೇಸ್ ರಿಹರ್ಸಲ್ ಅಥವಾ ಟೂ ಡೇಸ್ ರಿಹರ್ಸಲ್ ಆ ಥರ ಏನಾದರೂ ಇದ್ದೇ ಇರುತ್ತೆ ಈ ಸಾಂಗ್ಗೆ ಎಲ್ಲ ಎಲ್ಲಾ ಡಿಸ್ಕಷನ್ಸ್ ಫೋನ್ ಅಲ್ಲಾಗಿದೆ ಕಾಸ್ಟ್ಯೂಮ್ಸ್ ಇಂದ ಹಿಡ್ದು ಲುಕ್ ಇಂದ ಹಿಡಿದು ಕೊರಿಯೋಗ್ರಫಿಯಿಂದ ಹಿಡ್ದು ಏನ್ ವೈಬ್ ಇರುತ್ತೆ ಸಾಂಗ್ ಇಲ್ಲಿ ಎಲ್ಲಾ ಡಿಸ್ಕಷನ್ಸ್ ಹ್ಯಾವ್ ಹ್ಯಾಪನ್ ಓವರ್ ದ ಫೋನ್ ಅಂಡ್ ಏನಾಗುತ್ತೆ ಒಂದು ಪರ್ಸನ್ ಪರ್ಸನ್ ಆಗಿ ಮೀಟ್ ಮಾಡಿ ಮಾತಾಡಿದಾಗ ಡಿಸ್ಕಶನ್ ಮಾಡಿದಾಗ ಇಟ್ ವಿಲ್ ಬಿ ಒಂಥರ ಡಿಸ್ಕಶನ್ ಇರುತ್ತೆ ಬಟ್ ಎಲ್ಲ ಆಗ ಆಗಿದ್ದಕ್ಕೆ ಓಕೆ ವಿಂಗಿರುತ್ತೆ ಏನು ಎಂತ ಸೆಟ್ ಒಂದು ಖುಷಿ ಏನಂದ್ರೆ ಸೊ ಐ ಕುಡ್ ನಾಟ್ ರಿಹರ್ಸ್ ವಿತ್ ಹಿಮ್ ಇನ್ ದ ಸ್ಟುಡಿಯೋ ಆ ಒಂದಿತ್ತು ಬಟ್ ಹೆಂಗೋ ಒಂದು ವಿ ಡಿಸೈಡ್ ಡಿಸ್ಕಸ್ ಎಲ್ಲ ಕ್ಲೋಸ್ ಆಯ್ತು ಫೈನಲೈಸ್ ಆಯ್ತು ಒಂದು ಸೆಟ್ಸ್ ಇವಾಗ ಸೆಟ್ ಅಲ್ಲಿ ನೋಡಿದ್ರೆ ಫುಲ್ ಬೆಂಕಿ ಫುಲ್ ಫಸ್ಟ್ ಥಿಂಗ್ ವಾಸ್ ದಟ್ ಯೂಶಲ್ ಆಗಿ ನನ್ ಮನೆಯಿಂದ ಎಲ್ಲ ನನ್ನ ಮನೆ ತುಂಬಾ ದೂರ ಫ್ರಮ್ ದ ಸಿಟಿ ಸೊ ಯೂಶಲ್ ಆಗಿ ಫಾರ್ಟಿ ಫಿಫ್ಟಿ ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಇದ್ದೇ ಇರುತ್ತೆ ಫಸ್ಟ್ ಟೈಮ್ ಖುಷಿ ಏನಂದ್ರೆ ಮನೆಯಿಂದ ಬರೀ ಹತ್ತು ಹದಿನೈದು ನಿಮಿಷ ದ ಸ್ಟುಡಿಯೋ ವಾಸ್ ಸೊ ಐ ವಾಸ್ ಲೈಕ್ ವಾವ್ ದೇವಿ ಅ ಗುಡ್ ಜಾಬ್ ಅನು ಗುಡ್ ಜಾಬ್ ಮನೆ ಹತ್ರನೇ ಸ್ಟುಡಿಯೋ ಹಾಕೊಂಡ್ಬಿಟ್ಟಿದ್ರೆ ಎಷ್ಟು ಅವರ್ ಬೇಕಾದ್ರೆ ಶೂಟ್ ಮಾಡ್ಕೊಳ್ಳಿ ಇವಾಗ ನೀವು ಜರ್ನಿ ಇಲ್ಲ ನನಗೆ ಯಾ ಯಾಂಕಿಂಗ್ ಕಾಸ್ಟ್ಯೂಮ್ ನೀವೇನ್ ಕಾಸ್ಟ್ಯೂಮ್ ಲುಕ್ ನೀವೇ ನೋಡ್ತಾ ಇದ್ದೀರಾ ಒಂದು ಡಿಫ್ರೆಂಟ್ ಆಗಿರೋದು ಲುಕ್ ನೀವೇ ಅಪ್ರಿಷಿಯೇಟ್ ಮಾಡ್ತಾ ಇದ್ದೀರಾ ಫಸ್ಟ್ ಆಫ್ ಆಲ್ ತುಂಬಾ ಥ್ಯಾಂಕ್ ಯು ನಮ್ಗೆ ಈ ಸಾಂಗ್ ಇಷ್ಟು ಪ್ರೀತಿ ಸಿಕ್ಕಿದೆ ಇಷ್ಟು ಲವ್ ಸಿಕ್ಕಿದೆ ಅಂಡ್ ನನ್ನ ಅದೃಷ್ಟ ದಟ್ ನನ್ ಕರಿಯರ್ ಅಲ್ಲಿ ನನಗೆ ತುಂಬಾ ಒಳ್ಳೆ ಒಳ್ಳೆ ಸಾಂಗ್ಸ್ ಬಂದಿದೆ ಅಂಡ್ ಎಲ್ಲರೂ ತುಂಬಾನೇ ಇಷ್ಟಪಟ್ಟಿದ್ದಾರೆ ಸೊ ಒಂದ್ಸತಿ ಆ ಒಂದು ಮೂಡ್ ಬಂದ್ರೆ ನಾವು ಏನು ಎಕ್ಸ್ಟ್ರಾ ಹಂಡ್ರೆಡ್ ಪರ್ಸೆಂಟ್ ಹಾಕ್ಬೇಕು ಅಂತ ಯೋಚನೆ ಮಾಡ್ತೀವಿ ನಾವು ಸ್ಟಾರ್ಟ್ ದ ಶೂಟಿಂಗ್ ಆಫ್ ದ ಸಾಂಗ್ ಅಂಡ್ ಈ ಸಾಂಗ್ ಶೂಟ್ ಅಲ್ಲಿ ಅಫ್ಕೋರ್ಸ್ ಲುಕ್ ನೋಡ್ತಾ ಇದೀರ ಮೇಕಪ್ ಹೇರ್ ಒಂದೊಂದು ಲುಕ್ ಗೆ ನಾವು ಟೂ ಅವರ್ಸ್ ತಗೊಂಡಿದೀವಿ ಆ ಕಾಸ್ಟ್ಯೂಮ್ ನನ್ನ ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇಷ್ಟು ಟ್ರೆಂಡಿಂಗ್ ವೈರಲ್ ಆಗುತ್ತೆ ಕಾಸ್ಟ್ಯೂಮ್ ಬಟ್ ಅದು ದಟ್ ಕಾಸ್ಟ್ಯೂಮ್ ಆಲ್ಮೋಸ್ಟ್ ಐ ಥಿಂಕ್ ಟು ಕೆಜಿಸ್ ವಿತ್ ದ ವರ್ಕ್ ದ ಹ್ಯಾಂಡ್ ವರ್ಕ್ ಅಂಡ್ ದ ಶೆಲ್ಸ್ ಆ್ಯಂಡ್ ಅದು ಆಕ್ಚುಲ್ ಪ್ರಾಪರ್ ಪ್ಯೂರ್ ಸೀಕ್ವೆನ್ಸ್ ವರ್ಕ್ ಆಗಿರೋದು ಕಾಸ್ಟ್ಯೂಮ್ ಅಂಡ್ ಇವ್ರು ಗಾಡ್ ವಿಂಗ್ ಆಗುತ್ತೆ ಶೂಟ್ ಬಿಕಾಸ್ ದ ಮೂಮೆಂಟ್ ಆ ಕಾಸ್ಟ್ಯೂಮ್ ಆ ಹೆವಿ ಕಾಸ್ಟ್ಯೂಮ್ ಬಂದರೆ ಕೊರಿಯೋಗ್ರಫಿಯಲ್ಲಿ ಕೆಲವೊಂದು ಚೇಂಜಸ್ ಮಾಡಬೇಕಾಗತ್ತೆ ಬಿಕಾಸ್ ಆಫ್ ದ ಹೆವಿ ಮೂವ್ಮೆಂಟ್ಸ್ ಆ್ಯಂಡ್ ಎವ್ರಿಥಿಂಗ್ ಬಟ್ ಹೆಂಗೋ ಒಂದು ಆ ಲುಕ್ ಬಂತು ಆ ಮೂಡ್ ಬಂತು ಅಂಡ್ ದೆನ್ ಜೈ ಮಾ ಅಂದ ತಕ್ಷಣ ನಾವು ಸ್ಟಾರ್ಟ್ ಮಾಡಿದ್ವಿ ಆ್ಯಂಡ್ ಟೂ ಡೇಸ್ ವಿ ಶಾರ್ಟ್ ದಿಸ್ ಅಮೇಸಿಂಗ್ ಸಾಂಗ್ ದೆನ್ ದ ಹೋಲ್ ಮೂಡ್ ದ ವೈಬ್ ಆಫ್ ದ ಸಾಂಗ್ ಫ್ಯಾಂಟಾಸ್ಟಿಕ್ ಸೊ ತುಂಬಾನೇ ಚೆನ್ನಾಗಿ ಒಂದೊಂದೊಂದೊಂದೊಂದೊಂದು ಸ್ಟೆಪ್ ನಾವು ಮಾಡ್ತಾನೆ ಹೋಗ್ತಾನೆ ಮಾಡ್ತಾನೆ ಇರ್ತೀವಿ ಬಟ್ ತುಂಬಾನೇ ಒಳ್ಳೆ ಮೂಡ್ ಬಂತು ತುಂಬಾ ನೋಡ್ತಾ ಇದೀರಾ ಲೈಕ್ ಐ ಹ್ಯಾವ್ ಎಂಜಾಯ್ಡ್ ಶೂಟಿಂಗ್ ಎವ್ರಿ ಸ್ಟೆಪ್ ಹುಕ್ ಸ್ಟೆಪ್ ಇಂದ ಹಿಡ್ದು ಆಮೇಲೆ ಎಲ್ಲ ಲಿರಿಕ್ಸ್ ಇಂದ ಹಿಡ್ದು ಪ್ರತಿ ಒಂದು ಮೂಮೆಂಟ್ ನ ತುಂಬಾ ಎಂಜಾಯ್ ಮಾಡಿದ್ರಿ ದೆನ್ ಐ ಮೆಟ್ ದಿಸ್ ವಂಡರ್ಫುಲ್ ಗಾಯ ರಾಜವರ್ಧನ್ ಆನ್ ದ ಸೆಟ್ಸ್ ಆಫ್ ಗಜರಾಮ ಫಸ್ಟ್ ಶಾರ್ಟ್ ಕಾಂಬಿನೇಷನ್ ಶಾರ್ಟ್ ಪರ್ಪಲ್ ಕಾಸ್ಟ್ಯೂಮ್ ಅಲ್ಲಿ ಐ ತಿಂಕ್ ಅದೇ ಶಾರ್ಟ್ ಇರ್ಬೇಕಲ್ಲ ನಮ್ಗೆ ಯಾರು ಇಂಟ್ರೊಡ್ಯೂಸ್ ಮಾಡಿಲ್ಲ ಸೊ ನೋ ಬಿಡಿ ಇಂಟ್ರೊಡ್ಯೂಸ್ ಮೀ ಟು ಹೆಮ್ ಆರ್ ಹೆಮ್ ಟು ಮೀ ಅಂದ್ರೆ ಬೈ ಫಾಲ್ಟ್ ಅಂತ ಓಕೆ ಹೀರೋ ಇದಾರೆ ಅವರು ಪರ್ಫಾರ್ಮ್ ಮಾಡ್ತಾರೆ ಹೀರೋಯಿನ್ ಇದಾರೆ ಪರ್ಫಾರ್ಮ್ ಮಾಡ್ತಾರೆ ಅಂತ ಸೊ ವಿ ವಿಡ್ ಟಾಕಿಂಗ್ ಟು ಈಚ್ ಅದರ್ ಅಂಡ್ ಐ ಥಿಂಕ್ ಕೊರಿಯೋಗ್ರಫಿ ಅವಾಗ ಜಾಸ್ತಿ ಏನಿರಲಿಲ್ಲ ಫ್ರಮ್ ದೆನ್ ಟು ಐ ಹ್ಯಾವ್ ಆ ಸಾಂಗ್ ಅಲ್ಲಿ ಹಿ ಡೌನ್ ವಾಂಟ್ ಟು ಹಿ ವಾಸ್ಟ್ ಕಂಫರ್ಟೇಬಲ್ ಬಟ್ ಐ ರಿಮೆಂಬರ್ ಪ್ರಾಕ್ಟೀಸ್ ಮಾಡಿ ಒಂದೆರಡು ಜತಿಯಲ್ಲಿ ಮಾಡಿ ಇಷ್ಟು ಚೆನ್ನಾಗಿ ಮಾಡಿದ್ರು ಯು ಡನ್ ಸೋ ವೆಲ್ ಇನ್ ದ ಸಾಂಗ್ ಲುಕಿಂಗ್ ಸೋ ಗುಡ್ ಆ್ಯಂಡ್ ಅದೇ ರೀತಿಯಲ್ಲಿ ಗಲಾಟೆ ಕೂಡ ಆಗಿದೆ ಸಾಂಗ್ ಸೆಟ್ ಅಲ್ಲಿ ಬಿಕಾಸ್ ಎವ್ರಿಬಡಿ ಕುಡ್ ನಾಟ್ ಬ್ರೀತ್ ಮೂಗು ಮೂಗು ಕೈ ಕಾಲೆಲ್ಲ ಬ್ಲ್ಯಾಕ್ ನಮ್ಗೆ ಎರಡು ದಿನ ಆದಮೇಲೆ ಬಟ್ ಅಂಡ್ ಐ ಥಿಂಕ್ ಇಟ್ ವಾಸ್ ಅ ಬ್ಯೂಟಿಫುಲ್ ಬ್ಯೂಟಿಫುಲ್ ಸಾಂಗ್ ಐ ಫಿಟಿವ್ ರೀತಿಯಲ್ಲಿ ಹಾರ್ಡ್ ವರ್ಕ್ ಅಲ್ಲಿ ಏನಾದರೂ ಮಾಡಿದ್ರೆ ಐ ಥಿಂಕ್ಟ್ ಆಲ್ವೇಸ್ ಬಿಕಮ್ಸ್ ಬ್ರೂಟ್ಫುಲ್ ಅಂಡ್ ನಮ್ಮಿಬ್ರು ಪೇರ್ಗೆ ಎಷ್ಟು ಅಪ್ರಿಸಿಯೇಷನ್ ಸಿಕ್ ಇದೆ ಬಿಕಾಸ್ ಆಫ್ ದ ಸಾಂಗ್ ಬಿಕಾಸ್ ಆಫ್ ಯು ನೋ ದ ಹೋಲ್ ವೈಬ್ ಆಫ್ ದ ಸಾಂಗ್ ಅಂತ ಹೇಳ್ಬೋದು ದಟ್ ಕ್ರೆಟ್ಸ್ ಕಾಂಬಿನೇಷನ್ ಶಾರ್ಟ್ಸ್ ಆಗಲಿ ವಟ್ ಎಸ್ ಫ್ಯಾಂಟಾಸ್ಟಿಕ್ಲಿ ಡನ್ ದೆನ್ ಆಫ್ ಕೋರ್ಸ್ ಈ ಸಿನಿಮಾ

ಒಂದು ಆರ್ಟಿಸ್ಟ್ ಆಗಿ ಒಂದು ಇನ್ನೊಂದು ಆರ್ಟಿಸ್ಟ್ ನ ಎಫರ್ಟ್ಸ್ ಕಾಣಿಸಿದ್ರೆ ಅದನ್ನ ಯಾವತ್ತೂ ಅಪ್ರಿಷಿಯೇಟ್ ಮಾಡಬೇಕು ಅಂತ ನನ್ನ ಅಭಿಪ್ರಾಯ ಆಲ್ವೇಸ್ ಬಿನ್ ಲೈಕ್ ದಟ್ ಈ ಸಿನಿಮಾದಲ್ಲಿ ಈಸ್ ಫ್ಯಾಂಟಾಸ್ಟಿಕ್ ಅಂಡ್ ಬಿಸೈಡ್ಸ್ ದ ಫಿಲ್ಮ್ ಐ ಥಿಂಕ್ ಆಸ್ ಪರ್ಸನ್ ಈಸ್ ಆಲ್ವೇಸ್ ಬಿನ್ ವೆರಿ ವೆರಿ ಟೇಕಿಂಗ್ ಆಫ್ ಎವ್ರಿಬಡಿ ತುಂಬಾನೇ ಚೆನ್ನಾಗಿ ನೋಡ್ಕೋತಾರೆ ರೆಸ್ಪೆಕ್ಟ್ ವಿಷಯ ಆಗಲಿ ಅಂಡ್ ಯಾವುದೇ ಕಾರಣಕ್ಕೂ ಸ್ಟಾರ್ ಕೀಡ್ ಅಂತ ಯಾವುದೋ ಒಂದು ವೈಬ್ ಇಲ್ಲ ಸೊ ದಟ್ ಈಸ್ ರಿಯಲ್ ಇಂಪಾರ್ಟೆಂಟ್ ಫಾರ್ ಎನ್ ಆರ್ಟಿಸ್ಟ್ ಸೊ ಐ ಹೋಪ್ ಈ ಸಿನಿಮಾ ನಿಮಗೆ ತುಂಬ ಸುಪರ್ ಆಗಲಿ ರಾಜ್ ಐ ರೀಲಿ ಹೋಪ್ ಈ ಸಿನಿಮಾ ಇಂದ ನಿಮ್ಗೆ ಇನ್ನೂ ಸ್ಟಾರ್ಟ್ ಸಿಗ್ಲಿ ಅಂತ ಕೇಳ್ಕೊತೀನಿ ನಾನು ಸುನೀಲ್ ವೆರಿ ವೆರಿ ಕಮ್ಮಿ ಮಾತು ಅಂಡ್ ವೆರಿ ಗುಡ್ ಟೆಕ್ನಿಷಿಯನ್ ವೆರಿ ಹಾರ್ಡ್ ವರ್ಕಿಂಗ್ ಯಂಗ್ ಬಾಯ್ ನಾವೆಲ್ಲರೂ ಹೊಸ ಆರ್ಟಿಸ್ಟ್ ಹೊಸ ಟೆಕ್ನಿಷಿಯನ್ಸ್ ಬಂದಾಗ ಇಂಡಸ್ಟ್ರಿಯಲ್ಲಿ ವಿ ಶುಡ್ ಬಿ ಏಬಲ್ ಟು ಸಪೋರ್ಟ್ ತೆಮ್ ಆ್ಯಂಡ್ ಪ್ರಮೋಟ್ ತೆಮ್ ಅಂತ ನನ್ ಕೇಳ್ಕೊತೀನಿ ಆಲ್ ದೀಸ್ ಯಂಗ್ ಪೀಪಲ್ ದ ಪ್ರೊಡ್ಯೂಸರ್ ದ ಡಿರೆಕ್ಟರ್ ಮೂರ್ತಿ ಅವರು ಮೂರ್ತಿ ಅವರು ಹಿಸ್ಟ್ ಪ್ಯಾಷನೆಟ್ ಪ್ರೊಡ್ಯೂಸರ್ ಇಟ್ಸ್ ವೆರಿ ಡಿಫಿಕಲ್ಟ್ ಒಂದು ಹೊಸ ಟೀಮ್ ಆಗಿ ಒಂದು ಸಿನಿಮಾ ಮಾಡ್ಬೇಕು ಅಂತ ಎಲ್ರಿಗೂ ಗೊತ್ತಿರೋ ವಿಷಯ ದಟ್ ಇಟ್ಸ್ ನಾಟ್ ಈಸಿ ಟು ಡೂ ಅ ಫಿಲ್ ಯಾವುದೇ ಭಾಷಾ ಇದ್ರು ಸೊ ನರಸಿಂಹ ಮೂರ್ತಿ ಅವರ ನಿಮ್ಗೆ ಕಾಂಗ್ರೆಚುಲೇಷನ್ಸ್ ಅಂಡ್ ಐ ಹೋಪ್ ಈ ಸಿನಿಮಾ ನಿಮ್ಗೆ ತುಂಬಾ ಚೆನ್ನಾಗಿ ಬಿಕಾಸ್ ಹಿ ಟ್ರೂಲಿ ಲವ್ಸ್ ಫಿಲ್ಮ್ಸ್ ಸೊ ಐ ಥಿಂಕ್ ಈ ತರ ಪ್ರೊಡ್ಯೂಸರ್ಸ್ ನಾವು ಎನ್ಕರೇಜ್ ಮಾಡಬೇಕು ಆಸ್ ಆರ್ಟಿಸ್ಟ್ ಬ್ಯಾನ್ ಸರ್ ಬಗ್ಗೆ ಏನು ಹೇಳಬೇಕಾಗಿಲ್ಲ ಲೆಜೆಂಡ್ ನಮ್ಮಲ್ಲಿ ಇಸ್ ಇ ನೀಡ್ಸ್ ನೋ ಇಂಟ್ರೊಡಕ್ಷನ್ ಅಂಡ್ ನಿಜವಾಗ್ಲೂ ನಾನು ಅನ್ಕೊಂಡಿರ್ಲಿಲ್ಲ ಸರ್ ಇಷ್ಟು ಮಾಸಿಯಾಗಿ ಆಗಿ ನನ್ ಯಾವತ್ತು ವೆನ್ ಐ ಟೋಲ್ಡ್ ಪೀಪಲ್ ದಟ್ ಮನುಮೂರ್ತಿ ಸರ್ ಇಸ್ ಡನ್ ದಿಸ್ ಮ್ಯೂಸಿಕ್ ಅಂಡ್ ಇಚ್ ಹೌದಾ ರಿಯಲ್ really and ನೋಟ್ ಐ ಮೀನ್ ಐ ಥಿಂಕ್ ದಟ್ ಇಸ್ ಅ ಬ್ಯೂಟಿಫುಲ್ ಚೇಂಜ್ ಸರ್ ಯು ಶುಡ್ ಡೂ ಮೋ ಮಾಸ್ ಸಾಂಗ್ಸ್ ಯು ಶುಡ್ ಡೂ ಮೋ ಮಾಸ್ ನಂಬರ್ಸ್ ಬಿಕಾಸ್ ಯು ಆರ್ amazing at it, right? I think the song is fantastic. ಸೊ ಇಡೀ ಚಿತ್ರ ತಂಡಕ್ಕೆ ನಾನು ಆಲ್ ದ ಬೆಸ್ಟ್ ಹೇಳಕ್ ಇಷ್ಟಪಡ್ತೀನಿ ಎನಿಬಡಿ ನೇಮ್ಸ್ ಐ ಮಿಸ್ಡ್ ನನ್ನ ಪ್ರೀತಿ ನನ್ನ ಸಪೋರ್ಟ್ ಇದೆ ಅಂಡ್ ಮೀಡಿಯಾ ಈ ಸಿನಿಮಾಗೆ ದಯವಿಟ್ಟು ಎಷ್ಟಾದ್ರೆ ಅಷ್ಟು ಪ್ರಮೋಟ್ ಮಾಡಿ ಸಪೋರ್ಟ್ ಮಾಡಿ ಯಾಕಂದ್ರೆ ಐ ನೋ ಐ ಡೋಂಟ್ ಬಿಲಾಂಗ್ ಟು ಎನಿ ಬ್ಯಾಕ್ ಗ್ರೌಂಡ್ ಐ ನೋ ದಟ್ ಗ್ರೋಯಿಂಗ್ ಇಸ್ ನಾಟ್ ಈಸಿ ಇನ್ ಎನಿ ಇಂಡಸ್ಟ್ರಿ ಬಟ್ ಎಲ್ರದು ಕರೆಕ್ಟ್ ಪೀಪಲ್ ಅಂಡ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಆ್ಯಂಡ್ ಕರೆಕ್ಟ್ ಸಪೋರ್ಟ್ ಇದ್ದರೆ ನಾವು ಏನು ಬೇಕಾದರೂ ಅಚೀವ್ ಮಾಡ್ಬೋದು ಅಂತ ನನ್ನ ಇಲ್ಲಿ ಕೂತ್ಕೊಂಡು ಇವತ್ತು ಹೇಳ್ತಾ ಇದ್ದೀನಿ ಆಫ್ಟರ್ ಫಿಫ್ಟೀನ್ ಇಯರ್ಸ್ ಆಫ್ ಬಿಂಗ್ ಇನ್ ದಿ ಇಂಡಸ್ಟ್ರಿ ಆ್ಯಂಡ್ ಈ ವರ್ಷ ನನಗೆ ಐವತ್ತು ಸಿನಿಮಾ ಕೂಡ ಕಂಪ್ಲೀಟ್ ಆಗುತ್ತೆ ಸೊ ಐಸ್ ಐ ಐ ಥಿಂಕ್ ಕಮ್ ಸರ್ಕಲ್ ಥ್ಯಾಂಕ್ ಯು ಯು ಸೋ ಮಚ್ ಐ ಥಿಂಕ್ ಇಟ್ಸ್ ಅ ಫುಲ್ ಸರ್ಕಲ್ ಆ್ಯಂಡ್ ಇನ್ನೊಂದು ಹೊಸ ಒಂದು ಸರ್ಕಲ್ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ನಾನು ಹೇಳ್ತಾ ಇದ್ದೀನಿ ಎಲ್ರಿಗೂ ಯಾವತ್ತು ಹೊಸ ಟೆಕ್ನಿಷಿಯನ್ ಆರ್ಟಿಸ್ಟ್ ನಮ್ಮ ಕನ್ನಡದಲ್ಲಿ ನಾವು ಸಪೋರ್ಟ್ ಮಾಡೋಣ ಯಾಕಂದ್ರೆ ದೇ ಆರ್ ಇಮೆನ್ಸ್ಲಿ ಟ್ಯಾಲೆಂಟೆಡ್ ಪೀಪಲ್ ಬಟ್ ದಸ್ ಡೇ ನೀಡ್ ದ ಸಪೋರ್ಟ್ ಮೀಡಿಯಾ ಇಂದ ಹಿಡಿದು ನಮ್ಮ ಇಂಡಸ್ಟ್ರಿಯಿಂದ ಹಿಡಿದು ಆಮೇಲೆ ಆಡಿಯನ್ಸಸ್ ಇಂದ ಸೊ ದಯವಿಟ್ಟು ಸಿನಿಮಾ ಥಿಯೇಟರ್ ಅಲ್ಲಿ ನೋಡಿ ಒನ್ ಸೆವೆಂತ್ ಫೆಬ್ರವರಿ ಆಂಡ್ ಐ ವಿಶ್ ಬಡಿ ಆಲ್ ದ ವೆರಿ ಬೆಸ್ಟ್ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಹರೀಶ್ ಥ್ಯಾಂಕ್ ಯು ಫಾರ್ ಆಲ್ವೇಸ್ ಬೀಂಗ್ ದೇರ್ ಸಪೋರ್ಟ್ ಆಲ್ಸೋ ಟು ದ ಫಿಲ್ಮ್